ತಾಯಿ ಕೂಷ್ಮಾಂಡಳು ಸಿಂಹದ ಮೇಲೇರಿ ಸವಾರಿಯನ್ನು ಮಾಡುತ್ತಾರೆ. ಈಕೆಯು 8 ತೋಳುಗಳನ್ನು ಹೊಂದಿರುತ್ತಾರೆ ಹಾಗೂ ತನ್ನ ಎಲ್ಲ ಕೈಗಳಲ್ಲೂ ಕಮಲದ ಹೂಗಳನ್ನು, ಅಮೃತ ತುಂಬಿದ ಮಡಿಕೆ, ಕಮಂಡಲ ಮತ್ತು ಬಿಲ್ಲು, ಬಾಣ ಮತ್ತು ಗದೆ ಸೇರಿದಂತೆ ಅನೇಕ ಆಯುಧಗಳನ್ನು ಹೊಂದಿದ್ದಾರೆ. ಆದರೆ 8ನೇ ಕೈಯಲ್ಲಿ ಸಾಧನೆಗಳು ಮತ್ತು ಸಂಪತ್ತನ್ನು ನೀಡುವ ಜಪಮಾಲೆಯನ್ನು ಹಿಡಿದುಕೊಂಡಿರುತ್ತಾರೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇದು ನನ್ನ ನವರಾತ್ರಿ ಹಬ್ಬದ ನಾಲ್ಕನೇ ದಿನದ ವ್ಲಾಗ್ ಆಗಿರುತ್ತೆ. ಸೊ ಮನೇಲಿ ಬೇಗನೆ ಎದ್ದು ಆ್ಯಸ್ ಯೂಶ್ವಲ್ ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ. ಸೊ ಪೂಜೆ ಎಲ್ಲ ಮಾಡಿಕೊಂಡು ಇವತ್ತು ದೇವಸ್ಥಾನದಲ್ಲಿ ತರಕಾರಿ ಅಲಂಕಾರ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಹೇಳಿದರು ಪೂಜಾರಿನೂ ಕೂಡ. ಸೊ ನಾನು ಇಲ್ಲಿ ಸ್ವಲ್ಪ ತರಕಾರಿಗಳೆಲ್ಲ ಹೋಗಿ ತಗೊಂಡು ಬಂದೆ. ತಗೊಂಡು ಬಂದು ನೋಡಿ, ಈ ಥರ ನಾನು ಬೆಂಡೆಕಾಯಿ, ಕ್ಯಾರೆಟ್ ಮತ್ತು ಕ್ಯಾಪ್ಸಿಕಮಲ್ಲಿ ಈ ಥರ ಹಾರಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂತು. ನಾನು ಕೂಡ ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದಿದ್ದು. ಮತ್ತು ಸ್ವಲ್ಪ ಕ್ಯಾರೆಟ್ ಮಿಕ್ಕಿತ್ತು, ಹಾಗಾಗಿ ನಾನು ಮಿಡಲಲ್ಲಿ ಕ್ಯಾಪ್ಸಿಕಮ್ ಈ ಥರ ಹಾಕಿ ಆ ಕಡೆ ಈ ಕಡೆ 5 ಕ್ಯಾರೆಟ್ ಹಾಕಿ ಈ ಥರ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ಅವರೊಂದು 4 ಓ ಕ್ಲಾಕ್ ಹಂಗೆ ಕೊಡಿ ಅಂತ ಹೇಳಿದರು. ಹೋದೆ, ಅವ್ರಿಗೂ ಸ್ವಲ್ಪ ಹೆಲ್ಪ್ ಮಾಡಿದೆ ಎಲ್ಲ ದೇವಿಗೆ ಅಲಂಕಾರ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡಿದೆ.
ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೆ.
ಸೊ ಮತ್ತೆ ಮನೆಗೆ ಬಂದು ಸಂಜೆ ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋದೆ. 6:30 ಹಂಗೆ ದೇವಸ್ಥಾನಕ್ಕೆ ಹೋದೆ. ಯೂಶ್ವಲಾಗೆ 6:30ಗೆ ಅಲ್ಲಿ ಪೂಜೆ ಎಲ್ಲ ಆಗೋದು. ಸೊ ಅವತ್ತು ನಾನು ಪ್ರಸಾದ ಪುಳಿಯೋಗರೆ ಮಾಡ್ಕೊಂಡು ಹೋಗಿದ್ದೆ ದೇವ್ರಿಗೆ. ಸೊ ಇಲ್ಲಿ ನೋಡಿ, ದೇವರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನವರಾತ್ರಿಯಲ್ಲಿ ಈ ಥರ ಅಲಂಕಾರ ನೋಡೋದೇ ಒಂದು ಖುಷಿ ಅಂತ ಅನಿಸುತ್ತೆ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಒಂಥರ ತುಂಬ ಚೆನ್ನಾಗೂ ಕಾಣಿಸ್ತಾ ಇತ್ತು. ಆಮೇಲೆ ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿ ಅಲ್ಲಿ ಪ್ರಸಾದ ಎಲ್ಲ ಎಲ್ರಿಗೂ ಕೊಟ್ಟು ಅಲ್ಲೇ ಸ್ವಲ್ಪ ತಿದ್ದೆ. ಆಮೇಲೆ ಮನೆಗೆ ಬಂದು ಆ್ಯಸ್ ಯೂಶ್ವಲ್ ನನ್ನ ಕೆಲಸ ಏನಿರುತ್ತೆ, ಅಡುಗೆ ಮಾಡೋದು, ಅದೆಲ್ಲ ನಾನು ಮಾಡಿಕೊಂಡೆ. ಸೊ ಇದು ನನ್ನ 4 ಡೇ ವ್ಲಾಗ್ ಆಗಿತ್ತು. ನಿಮ್ಮ ನವರಾತ್ರಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thank you all.